ಕೆಲಸ ಮಾಡ್ತಾ ಇದ್ದವನು ಬೈಕ್ ಕಳ್ಳತನ ಮಾಡಿ ಪೊಲೀಸರ ಕೈಗೆ ಲಾಕ್ ಮಡಿವಾಳ ಠಾಣಾ ವ್ಯಾಪ್ತಿಯಲ್ಲಿ ಖಾಸಗಿ ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಹಕೀಬ್ ಖಾನ್ ಒಂದು ತಿಂಗಳು ಸಂಬಳ ವಿಳಂಬ ಮಾಡಿದ್ದ ಹೋಟೆಲ್ ಮ್ಯಾನೇಜ್ಮೆಂಟ್ ಈ ಹಿನ್ನೆಲೆ ಮ್ಯಾನೇಜರ್ ಬಳಿ ಹೇಗೆ ನಾವು ಜೀವನ ಸಾಗಿಸೋದು ಅಂತ ಪ್ರಶ್ನೆ ಮಾಡಿದ್ದ ನಾನು ಊರಿಗೆ ಹೋಗಬೇಕು ಅಂತ ಹಣ ಕೇಳಿದ್ದ ಹಕೀಬ್ ಖಾನ್ ಇಲ್ಲಿ ಇಷ್ಟು ಬೈಕ್ ಇದೆ ಯಾವುದಾದ್ರೂ ಒಂದು ಕಳ್ಳತನ ಮಾಡಿ ಮಾರಿ ಊರಿಗೆ ಹೋಗುವಂತ ತಮಾಷೆಗೆ ಹೇಳಿದ್ದ ಮ್ಯಾನೇಜರ್ ಈ ಮಾತನ್ನ ಸೀರಿಯಸ್ ಆಗಿ ತೆಗೆದುಕೊಂಡ ಆರೋಪಿ ಹಾಕಿಬ್ ಖಾನ್ ಯೂಟ್ಯೂಬ್ ನಲ್ಲಿ ಬೈಕ್ ಲಾಕ್ ಓಪನ್ ಮಾಡೋದನ್ನ ನೋಡಿ ಆರ್ಯಕ್ಸ್ ಹಂಡ್ರೆಡ್ ಕಳ್ಳತನ ಮಾಡಿದ್ದ ಆರೋಪಿ ಹೋಟೆಲ್ ಮುಂದೆ ಇರುವ ಪಾರ್ಕಿಂಗ್ ನಲ್ಲಿ ಬೈಕ್ ಕಳ್ಳತನ ನಂತರದಲ್ಲಿ ಇಪ್ಪತ್ತ ಐದು ಸಾವಿರಕ್ಕೆ ಬೈಕ್ ಮಾರಾಟ ಕದ್ದ ಬೈಕ್ ಡಾಕ್ಯುಮೆಂಟ್ ಇಲ್ಲದೆ ಮಾರಾಟ ಮಾಡಿದ್ದ ಹಾಕಿಬ್ ನಂತರ ಬೈಕ್ ಕಳವು ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡಿದ್ದ ಬೈಕ್ ಮಾಲೀಕ ತನಿಖೆ ಮಾಡುವಾಗ ಆರೋಪಿ ಬೈಕ್ ಕಳ್ಳತನ ಮಾಡುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆ ಕೇರಳ ಮೂಲದ ಹಾಕಿಬ್ ಖಾನ್ ಅನ್ನ ಬಂಧಿಸಿದ್ದಾರೆ ಮಡಿವಾಳ ಪೊಲೀಸರು ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ ಮತ್ತಿತರಿಯಿಂದ ಹತ್ತನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಬಾಬಣ್ಣ ಬಡಾವಣೆ ಮನ್ನಸಂದ್ರ ಬೆಂಗಳೂರು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ఐదు నాకు ఐదు ఒంతు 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 ఆరు టేకింగ్ దట్ సైడ్ లాక్ అండ్ ఇగ్నిషన్ అండ్ ఆఫ్ ఈ బ్రేకింగ్ దట్ ఫేస్ ఇస్ లిటిల్ బిట్ క్లియర్ ఉంది So, how to copy this message? Okay, okay. Um, so I'm trying to start it. He's broken the side lock and uh, he broken the wiring harness and he's trying to start it. हाँ ट्वेल्थ नाइन वन वनो क्लब फाइव में जेयर ओनली जेयर ओनली मूवमेंट्स क्लियर स्पेस इस आर से लिटरल क्लियर पर्सनल आउट सोल लिटरल क्लियर ओनली हाँ इस डाल है सिन्नी ब्लैक टीशर्ट है ब्लैक लॉयर है सुपर है ट्वेल्थ इतना इस नॉट डोंट साठ डाल साठ डाल नहीं लगा साठ इस बार रहा था सा�

ಇಲ್ಲ ಯೇ ಗೆಂದೆ bakalım ಬಾ ಬಾ ಓಕೆ ಬ್ರೋ ವಿ ವಿಲ್ ಟೇಕ್ ಆರ್ ಅಪ್ ಸಮ್ ಒನ್ ಹೆಲ್ ವೆನ್ ಯು ಟು ಯು ವಿಲ್ ಬಿ ಹೇ ಬ್ರೋ ಓಕೆ ಓಕೆ ಫೈನ್ ಓಕೆ ಓಕೆ ಫೈನ್ ವಿ ಟೇಕ್ ಅಪ್ ಹತ್ತು ಬೈಕ ಇದೆ ಬೈಕ್ ಬತ್ತ ರ ಸೆಕೆಂಡ್ ಹ್ಯಾಂಡ್ ಸೆಕೆಂಡ್ ಹ್ಯಾಂಡ್ ನೇಮಲೋ ಏನೋ ನಿಮ್ಮ ஓகே okay, bro ஒரு தானிக்கே வேண்டே தானிக்காசம். சோ ڈاکமெண்ட் எடுத்து கரெக்ட் கரெக்ட் போலீஸ் ஸ்டேஷன்க்கு கொஞ்சம் ஓட்டிட்டு வரலாம். சேம். இத்தனைக்கு நான் இப்போ சாப்பாடு வாங்க வந்தோம்ல ஒரு மணிக்கு ஒரு மணிக்கு முன்னாடி ஒரு மணிக்கு நான் பன்னெண்டு ஐம்பது கிராம நேரமா அடிச்சுட்டு இருக்கான் வர

이루고, 아, 그래, 뭐라니, 지금 잘해도 안내 사지가 싼 오르고 다했는